ವಿಧಾನಮಂಡಲದ ಜಂಟಿ ಅಧಿವೇಶನವನ್ನು ಉದ್ದೇಶಿಸಿ ರಾಜ್ಯಪಾಲರು ಮಾಡಿದ ಭಾಷಣದ ಮೇಲೆ ವಂದನಾ ನಿರ್ಣಯ ಕುರಿತ ಚರ್ಚೆಯಲ್ಲಿ ಭಾಗವಹಿಸಿದ್ದ ವಿಧಾನಸಭೆ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ಅವರನ್ನು ಅಪಮಾನಿಸಿದೆ. ವಿಶ್ವವಿದ್ಯಾಲಯಗಳ ಕುಲಪತಿ ಸ್ಥಾನದಿಂದ ಅವರನ್ನು ತೆರವು ಮಾಡುವ ಮೂಲಕ ರಾಜ್ಯಪಾಲರ ಅಧಿಕಾರಗಳಿಗೆ ಕಡಿವಾಣ ಹಾಕಲಾಗಿದೆ.
ಸುಂದರವಾಗಿದ್ದೀಯಾ ಅಂತ ಹೇಳ್ತಾರೆ.
ರಾಜ್ಯಪಾಲರನ್ನು ಕೇವಲ ಘಟಿಕೋತ್ಸವದಲ್ಲಿ ಭಾಗವಹಿಸುವುದಕ್ಕೆ ಸೀಮಿತಗೊಳಿಸಲಾಗಿದೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಭಾಷಣದಲ್ಲಿ ರಾಜ್ಯಪಾಲರ ಮೂಲಕ ವಾಸ್ತವಕ್ಕೆ ದೂರವಾದ ಮಾಹಿತಿಗಳನ್ನು ಹೇಳಿಸಲಾಗಿದೆ. ನಮ್ಮ ರಾಜ್ಯಪಾಲರು ಅತ್ಯಂತ ಸಜ್ಜನ ವ್ಯಕ್ತಿ. ಅವರ ಸಹಿ ಇಲ್ಲದೆ ರಾಜ್ಯದಂಗಡಿ ಆಡಳಿತ ನಡೆಯುವುದಿಲ್ಲ. ಆದರೂ ರಾಜ್ಯ ಸರ್ಕಾರ ಸಂವಿಧಾನದತ್ತವಾದ ಅಧಿಕಾರಗಳನ್ನು ಕಸಿದುಕೊಳ್ಳುತ್ತಿರುವುದು ಸರಿಯಲ್ಲ ಎಂದರು.
ಬರ್ತಾರೆ ಬರ್ತಾರೆ ಬರ್ತಾರೆ. ಆಮೇಲೆ ಅಧ್ಯಕ್ಷರೇ, ಈಗ ಬಂದೇ ಬರ್ತಾರೆ. ನಾನು ಹೇಳಿದ್ಮೇಲೆ ಈಗ ಬಂದೇ ಬರ್ತಾರೆ. ನೀವು ಬೇಡ ಅಂದ್ರೆ ಬರ್ತಾರೆ ಅವ್ರು, ಈಗ ಬರ್ತಾರೆ ಬರ್ತಾರೆ. ಸನ್ಮಾನ್ಯ ಅಧ್ಯಕ್ಷರೇ, ಇದು ಪಾರದರ್ಶ ಪಾರದರ್ಶಕ ಆಡಳಿತ. ರಾಮಲಿಂಗಾರೆಡ್ಡಿ ಹೇಳಿದ್ ಮೂರು ವರ್ಷದ ಮುಂದೆ ಮುಳುಗ್ತಾ ಇರಲ್ಲ ಅಂತ.
ಅಶೋಕಣ್ಣ, ಅಣ್ಣ, ಅಶೋಕಣ್ಣ, ಅಶೋಕಣ್ಣ, ಅಣ್ಣ, ಅಶೋಕಣ್ಣ, ಅಶೋಕಣ್ಣ.
ಮೂರು ವರ್ಷದಿಂದ ಮುಳುಗ್ತಾ ಇದೆ ಅಂತ ಹೇಳ್ಬಿಟ್ಟು ನಮ್ ಜನ ಕೇಳಿ ಇನ್ನು ಮುಳುಗ್ಸಲ್ಲ ಬೆಂಗಳೂರು ಅಂತ ಹೇಳಿ ಅಧಿಕಾರಕ್ಕೆ ಬಂದವರು ಅವರು. ನಾನು ಈ ಕಾಂಗ್ರೆಸ್ ಅವ್ರಿಗೆ ಸ್ವಲ್ಪ ಬ್ರಿಟಿಷರ್ ಕಂಡ್ರೆ ಪ್ರೀತಿ ಜಾಸ್ತಿ. ಯಾಕಂದ್ರೆ ಕಾಂಗ್ರೆಸ್ ಪಾರ್ಟಿನ ಓಪನ್ ಮಾಡಿದ್ದೆ ಅವರು, ಆ ಬಿಳಿಯರು, ಅದಕ್ಕೆ ಪ್ರೀತಿ ಜಾಸ್ತಿ ಅಂತ ಅವ್ರ ಬಗ್ಗೆ ಹೇಳಿದೆ ನಾನು. ನಾವು ಕರೀರೆ, ನಾವು ಕರೀರೆ.
ಚರ್ಚೆಯ ನಡುವೆ ಅಶೋಕ್ ಅವರು ಕಾಂಗ್ರೆಸ್ ರಾಷ್ಟ್ರೀಯ ಪಕ್ಷವಾಗಿರದೆ ಪ್ರಾದೇಶಿಕ ಸ್ಥಾನಮಾನಕ್ಕೆ ಕುಸಿಯುತ್ತಿದೆ. ದೆಹಲಿಯ ವಿಧಾನಸಭಾ ಚುನಾವಣೆ, ಲೋಕಸಭಾ ಚುನಾವಣೆ ಇದಕ್ಕೆ ಉದಾಹರಣೆ ಎಂದರು. ಈ ವೇಳೆ ಆಡಳಿತ ಪಕ್ಷದಿಂದ ತೀವ್ರ ವಿರೋಧ ವ್ಯಕ್ತವಾಗಿ ಮಾತಿನ ಚಕಮಕಿ ನಡೆಯಿತು. ಭೋಜನ ವಿರಾಮದ ಬಳಿಕವೂ ಅಶೋಕ್ ಅವರು ತಮ್ಮ ಚರ್ಚೆಯನ್ನು ಮುಂದುವರಿಸಿ ಒಂಬತ್ತು ವಿಶ್ವವಿದ್ಯಾಲಯಗಳನ್ನು ಸರ್ಕಾರ ಮುಚ್ಚಲು ಮುಂದಾಗಿದೆ, ಇದು ಶಿಕ್ಷಣ ವಿರೋಧಿ ನಿಲುವು ಎಂದು ಆಕ್ರೋಶ ವ್ಯಕ್ತಪಡಿಸಿದರು.